ಅವಾಗವಾಗ ನಮ್ಗೆ ಅನ್ಸುತ್ತೆ, ನಮ್ಮ ಜೀವನ ನಮ್ಮಿಂದ ಎಲ್ಲಾ ಕಿತ್ಕೊಂಡ್ಬಿಡ್ತು ಅಂತ. ನಾವು ಕುತ್ಕೊಂಡು ಯೋಚನೆ ಮಾಡೋದಕ್ಕೆ ಶುರು ಮಾಡ್ತೀವಿ. ಎಲ್ರು ನಮ್ಗೆ ತಪ್ಪಿತಸ್ಥರಾಗೆ ಕಾಣಿಸ್ತಾರೆ, ಅವ್ರು ನಮಗ್ ಮೋಸ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಆದ್ರೆ ಇದು ನಮ್ಮ ತಪ್ಪು ತಿಳುವಳಿಕೆ. ಯಾರು ನಮಗ್ ಮೋಸ ಮಾಡಿರೋದಿಲ್ಲ. ಇಲ್ಲಿ ಯಾರು ತಪ್ಪಿತಸ್ಥರಲ್ಲ. ಅವರ ರೋಲನ್ನ ಅವರು ಚೆನ್ನಾಗಿ ನಿಭಾಯಿಸಿದ್ದಾರೆ ಅಷ್ಟೇ. ಇದನ್ನ ನಾನು ಚೆನ್ನಾಗಿ ಅರ್ಥ ಮಾಡ್ಕೊಂಡ್ಬಿಟ್ಟಿದೀನಿ. ಅದಕ್ಕೋಸ್ಕರ ಇವತ್ ನಾನು ನೆಮ್ಮದಿಯಾಗಿ ಬದುಕ್ತಾ ಇದ್ದೀನಿ. ಮೊದಲು ನಾನು ಪ್ರತಿಯೊಬ್ಬರಿಗೂ Blame ಮಾಡ್ತಾ ಇದ್ದೆ. ಪ್ರತಿ ಒಂದು ಪರಿಸ್ಥಿತಿಯಲ್ಲೂ, ಪ್ರತಿ ಒಂದು ಗಳಿಗೆಯಲ್ಲೂ ಅವ್ರು ಹಂಗ್ ಮಾಡಿದ್ರು, ಇವ್ರು ಹಿಂಗ್ ಹೇಳ್ತಾ ಇದ್ದಾರೆ, ಅವ್ರು ನನ್ಗಂಗ್ ಮಾತಾಡಿದ್ರು ಅಂತ. ಇವಾಗ ನನಗೆ ಚೆನ್ನಾಗಿ ಅರ್ಥ ಆಗೋಗ್ಬಿಟ್ಟಿದೆ, ಯಾರ ಮೇಲೂ Blame ಮಾಡೋದ್ರಿಂದ ನಮ್ಗೇನು ಸಿಗೋದಿಲ್ಲ, ಅದರಿಂದ ನಮಗೇ ನಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ಇವಾಗ ಒಬ್ಬರ ಮೇಲೆ ನಾನು Blame ಮಾಡೋದ್ ಬಿಟ್ಬಿಟ್ಟಿದ್ದೀನಿ. ನನ್ನಲ್ಲಿರುವಂತ ತಪ್ಪುಗಳನ್ನ ಹುಡುಕಿ ನನ್ನನ್ನು ನಾನು ಬದಲಾವಣೆ ಮಾಡ್ಕೊಂತ ಇದ್ದೀನಿ. ಎಲ್ಲಿವರೆಗೂ ನನ್ನನ್ನು ನಾನು ಅರ್ಥ ಮಾಡ್ಕೊಳಕ್ ಆಗ್ತಾ ಇರ್ಲಿಲ್ವೋ ಅಲ್ಲಿವರೆಗೂ ನನಗೆ ಎಲ್ರು ತಪ್ಪಿತಸ್ಥರಾಗಿ ಕಾಣಿಸ್ತಾ ಇದ್ರು, ಎಲ್ರು ನನಗೆ ಕೆಟ್ಟವರಾಗೆ ಕಾಣಿಸ್ತಾ ಇದ್ರು. ಯಾವಾಗ ನನ್ನ ತಪ್ಪನ್ನ ಹುಡುಕಿ ನಾನು ತಿದ್ದೋದಕ್ಕೆ ಪ್ರಯತ್ನ ಮಾಡಿದ್ನೋ ಅವಾಗ ನನಗೆ ಎಲ್ಲ ಒಳ್ಳೆ ರೀತಿಯಲ್ಲಿ ಕಾಣಿಸೋದಕ್ಕೆ ಶುರು ಆಯ್ತು. ಯಾವಾಗ ನಾನು ನನ್ನನ್ನ ನಾನು ಚೆನ್ನಾಗಿ ಅರ್ಥ ಮಾಡ್ಕೊಂಡೋ ಅವಾಗ ನಾನು ತುಂಬಾ ನೆಮ್ಮದಿಯಾಗಿ ಬದುಕ್ತಾ ಇದ್ದೀನಿ. ನನ್ನಲ್ಲಿರುವ ತಪ್ಪುಗಳನ್ನ ಹುಡುಕ್ತೀನಿ, ಅದನ್ನ ತಿದ್ದುತ್ತೀನಿ, ಬದಲಾವಣೆ ಮಾಡ್ಕೋತೀನಿ, ಮತ್ತೆ ಅದರಿಂದ ಒಂದು ಹೊಸ ಪಾಠವನ್ನ ಕಲಿತೀನಿ. ನನ್ಗೆ ಗೊತ್ತು, ಮನ್ಸಿಗಾಗಿರುವಂತ ನೋವನ್ನ ಅಷ್ಟು ವೇಗವಾಗಿ ವಾಸಿ ಮಾಡೋದಕ್ಕಾಗೋದಿಲ್ಲ. ಅದು ಒಡೆದೋಗಿರುವಂತ ಹೃದಯ, ಒಡೆದೋಗಿರುವಂತ ಹೃದಯ ಅಷ್ಟು ಬೇಗ ಚೇತರಿಸ್ಕೊಳ್ಳೋದಿಲ್ಲ. ಇವಾಗ ನನ್ನ ಪ್ರತಿ ಒಂದು ಕಣ್ಣೀರು ಒಂದು ಹೊಸ ಕತೆ ಬರಿತಾ ಇದೆ. ನನ್ನ ಪ್ರತಿ ಒಂದು ನೋವು ಒಂದು ಹೊಸ ಪಾಠ ಬರಿತಾ ಇದೆ. ಮೊದಲು ನಾನು ಸುಮ್ ಸುಮ್ನೆ ಅಳ್ತಾ ಇದ್ದೆ. ಯಾಕೆ ಅಳ್ತಾ ಇದ್ದೀನಂತ ನನಗೆ ಅರ್ಥ ಆಗ್ತಾ ಇಲ್ಲ. ಆ ಪ್ರಶ್ನೆ ನಾನು ಹುಡ್ಕೊಂಡೋದಾಗ ನನಗೆ ಸಿಕ್ಕಂತ ಉತ್ತರ ಏನು ಅಂತಂದ್ರೆ, ಸುಮ್ ಸುಮ್ನೆ ಅಳೋದ್ರಿಂದ ಏನು ಪ್ರಯೋಜನ ಇಲ್ಲ. ನಮ್ಮ ಕಣ್ಣೀರನ್ನ ಯಾರು ನೋಡೋದಿಲ್ಲ. ಯಾಕೆ ನೀ ನೋವು ಪಡ್ತಾ ಇದೀಯ ಅಂತ ಕೂಡ ಯಾರು ಕೂಡ ಪ್ರಶ್ನೆ ಮಾಡೋದಿಲ್ಲ. ಇವಾಗ ನಾನು ನೋವು ಪಟ್ಟು ಅಳೋದನ್ನ ಬಂದ್ ಮಾಡ್ಬಿಟ್ಟಿದೀನಿ. ಇವಾಗ ನಾನು ಸೈಲೆಂಟ್ ಇರೋದನ್ನ ಕಲ್ತು ಬಿಟ್ಟಿದೀನಿ. ಯಾಕಂತಂದ್ರೆ ಸೈಲೆಂಟ್ ಎಲ್ಲವನ್ನ ಉತ್ತರ ಕೊಡುತ್ತೆ. ಎಲ್ಲರನ್ನು ಮಾತಿಂದ ಉತ್ತರ ಕೊಡಬೇಕು ಅಂತ ಏನಿಲ್ಲ, ಕೇವಲ ನಮ್ಮ ಸೈಲೆಂಟೇ ಸಾಕು ಅವ್ರಿಗೆ ಉತ್ತರ ಕೊಡೋದಕ್ಕೆ. ಎಲ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋ ಬದಲು ನಮ್ ಬಗ್ಗೆ ನಾವು ತಲೆ ಕೆಡ್ಸ್ಕೋಬೇಕು. ನಮ್ಮನ್ನ ನಾವು ಚೆನ್ನಾಗ್ ಅರ್ಥ ಮಾಡ್ಕೋಬೇಕು. ನಮ್ಮನ್ನ ನಾವು ಚೆನ್ನಾಗ್ ಅರ್ಥ ಮಾಡ್ಕೊಂಡ್ಬಿಟ್ರೆ ನಮ್ಗೆ ಅಲ್ಲೇ ನೆಮ್ಮದಿ ಸಿಕ್ಬಿಡುತ್ತೆ. ಇವತ್ ನನ್ ಮನಸ್ಸು ತುಂಬಾ ಭಾರ ಅನಿಸ್ತಾ ಇದೆ. ನನಗ್ ಗೊತ್ತು, ಇವತ್ತಿಲ್ಲ ನಾಳೆ ನನ್ ಟೈಮ್ ಬದಲಾಗುತ್ತೆ. ನನ್ನ ಖುಷಿಯನ್ನ ನಾನು ಮರಳಿ ಪಡೆದೇ ಪಡಿತೀನಿ. ಒಂದಿಲ್ಲ ಒಂದಿನ ಖಂಡಿತ ಆ ದಿನ ಬಂದೇ ಬರುತ್ತೆ. ಆ ಟೈಮ್ಗೋಸ್ಕರ ನಾನು ವೇಟ್ ಮಾಡ್ತಾ ಇದ್ದೀನಿ. ಆ ದಿನ ನಾನು ತುಂಬಾ ಖುಷಿ ಪಡ್ತೀನಿ, ಮನಸ್ಸು ಬಿಚ್ಚಿ ನಗ್ತೀನಿ. ಅವತ್ ನನಗ್ ಅನಿಸ್ಬೇಕು, ನನ್ನಷ್ಟು ಖುಷಿ ಪಡುವಂತ ವ್ಯಕ್ತಿ ಈ ಜಗತ್ತಲ್ಲಿ ಮತ್ತೊಬ್ಬ ಇಲ್ಲ ಅಂತ. ಯಾರು ಹೋದ್ರೂ ಕೂಡ ನಮ್ ಜೀವನ ಅರ್ಧಕ್ಕೆ ನಿಲ್ಲೋದಿಲ್ಲ. ನಮ್ ಜೀವನ ಸಾಕ್ತಾನೆ ಇರುತ್ತೆ. ಆ ದಾರಿ ಉದ್ದಕ್ಕೂ ನಾವು ಹೋಗ್ತಾ ಇರ್ಬೇಕು. ಸ್ವಲ್ಪ ಅಲ್ಲಲ್ಲಿ ಸ್ಟಾಪ್ ಆಗ್ತಾ ಇರ್ಬೇಕು. ನಿಂತ್ಬಿಟ್ಟು ನಾನ್ ಸರಿ ದಾರಿ ಹೋಗ್ತಾ ಇದ್ದೀನಾ, ತಪ್ಪು ಮಾಡ್ತಾ ಇದ್ದೀನಾ ಇಲ್ವಾ ಅಂತ ಯೋಚನೆ ಮಾಡಬೇಕು. ನೋಡಿ, ನಮ್ಮ ಜೀವನದಲ್ಲಿ ಕೆಲವ್ರು ಬರ್ತಾರೆ, ಕೆಲವ್ರು ಬಂದು ನಮ್ಮ ಜೀವನದಲ್ಲಿ ಕೇವಲ ನಮಗೆ ಪಾಠವನ್ನ ಕಲಿಸೋಗ್ತಾರೆ. ಅವ್ರ ಕ್ಯಾರೆಕ್ಟರ್ ಅಷ್ಟೇ, ಅವ್ರದ್ದೇನ್ ರೋಲ್ ಇರುತ್ತೋ ಅದನ್ನ ಅವ್ರು ಚೆನ್ನಾಗಿ ನಿಭಾಯಿಸ್ಬಿಟ್ಟು ಹೋಗ್ತಾ ಇರ್ತಾರೆ. ಅವ್ರಿಗೆ ಹೋಗೋದಕ್ಕೆ ಬಿಟ್ಬಿಡ್ಬೇಕು. ನನಗೂ ಅನಿಸ್ತಾ ಇತ್ತು, ನಾನು ತುಂಬಾ ಪ್ರೀತಿ ಮಾಡಿದಂತ ವ್ಯಕ್ತಿ, ನಾನು ತುಂಬಾ ನಂಬಿದಂತ ವ್ಯಕ್ತಿ ನನಗೆ ಮೋಸ ಮಾಡಿ ನನ್ನ ಒಬ್ಬಂಟಿ ಮಾಡಿ ಬಿಟ್ಟು ಹೋಗ್ಬಿಟ್ರಲ್ಲ, ಇವಾಗ ನನ್ನ ಜೀವನದಲ್ಲಿ ನಾನು ಒಂಟಿ ಆಗ್ಬಿಟ್ನಲ್ಲ ಅಂತ ಗೊಳೋ ಅಂತ ಅಳ್ತಾ ಇದ್ದೆ, ತುಂಬಾ ಕೊರಗ್ತಾ ಇದ್ದೆ, ತುಂಬಾ ನೋವು ಪಡ್ತಾ ಇದ್ದೆ. ಆದ್ರೆ ಆ ವ್ಯಕ್ತಿಗೆ ನನ್ನ ನೋವು, ನನ್ನ ಕಣ್ಣೀರು ಕಾಣಿಸ್ಲೇ ಇಲ್ಲ. ಇವಾಗ ನಂಗೆ ತುಂಬಾ ಚೆನ್ನಾಗಿ ಅರ್ಥ ಆಗ್ಬಿಟ್ಟಿದೆ. ಆ ಚಾಪ್ಟರ್ ಇವಾಗ ಮುಗಿದೋಗ್ಬಿಟ್ಟಿದೆ. ಇವಾಗ ನಾನು ಅವ್ರಿಗೆ ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವರು ನನ್ನನ್ನ ಸಂಪೂರ್ಣವಾಗಿ ಬದಲಾವಣೆ ಮಾಡಿದ್ರು, ನನಗೊಂದು ಹೊಸ ಪಾಠವನ್ನ ಕಲ್ಸ್ಕೊಟ್ರು, ಜೀವನದಲ್ಲಿ ಹೆಂಗ್ ಬದುಕ್ಬೇಕಂತ ಕಲ್ಸ್ಕೊಟ್ರು. ಬಹುಶಃ ಅವ್ರು ನನ್ನ ಬಿಟ್ಟು ಹೋಗಿರ್ಲಿಲ್ಲ ಅಂತಂದಿದ್ರೆ ನನ್ನಲ್ಲಿ ಸ್ಪಿರಿಟು ಇರ್ತಾನೆ ಇರ್ಲಿಲ್ಲ, ನನ್ನಲ್ಲಿ ಬದುಕ್ಬೇಕನ್ನೋ ಛಲ ಬರ್ತಾನೆ ಇರ್ಲಿಲ್ಲ. ಅವರನ್ನ ನಾನು ದ್ವೇಷ ಮಾಡೋದಿಲ್ಲ, ಅವ್ರ ಬಗ್ಗೆ ಕೆಟ್ಟದ್ ಬಯಸೋದಿಲ್ಲ, ಶಾಪ ಹಾಕೋದಿಲ್ಲ. ಇವಾಗ ನಾನು ಅವರನ್ನ ಕಂಪ್ಲೀಟ್ ಆಗಿ ಕ್ಷಮಿಸ್ಬಿಟ್ಟಿದೀನಿ. ಅದಕ್ಕೋಸ್ಕರ ನಾನಿವತ್ತು ನೆಮ್ಮದಿಯಾಗಿ ಬದುಕ್ತಾ ಇದ್ದೀನಿ. ಅವ್ರು ನನ್ನ ಪಾಲಿಗೆ ತಪ್ಪಿತಸ್ಥರಲ್ಲ, ಅವ್ರು ನನ್ನ ಮೋಸ ಮಾಡಿದವರಲ್ಲ. ಅವ್ರು ನನ್ನ ಜೀವನದಲ್ಲಿ ಒಂದು ಹೊಸ ಉತ್ತೇಜನವನ್ನ ಹುಟ್ಟಿಸಿ ನನ್ನ ಜೀವನವನ್ನ ಬದಲಾಯಿಸಿದವರು. ಅವ್ರು ನನ್ನ ಪಾಲಿಗೆ ದೊಡ್ಡ ಗುರು. ಒಂದು ವೇಳೆ ಅವ್ರು ನನ್ನ ಲೈಫಲ್ಲಿ ಬರ್ದೇ ಇದ್ದಿದ್ರೆ ನನ್ನ ಲೈಫ್ ಬಗ್ಗೆ ನಾನು ಅಷ್ಟೊಂದು ಸೀರಿಯಸ್ ಆಗಿ ತಗೊಳ್ತಾನೆ ಇರಲಿಲ್ಲ. Thanks.